ದೊಡ್ಡಬಳ್ಳಾಪುರದ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ಪರವಾಗಿ ಸೆಕ್ರೆಟರಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಈ ಸಂಸ್ಥೆ ದೇವಾಲಯ ಸುಮಾರು ಐವತ್ತೊಂದನೇ ವರ್ಷದ ವಾರ್ಷಿಕ ಉತ್ಸವದ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ನಾವು ಈಗ ಭಾಗವಹಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೊದಲು ಒಂಬತ್ತು ಜನ ಸ್ವಾಮಿಗಳು ಮಾಲೆ ಧರಿಸಿ ಹೊರಟರು. ತದನಂತರ ಹದಿನೈದು ಜನ, ಮೂವತ್ತು ಜನ ಈ ಥರ ಆಗಿ ನಾವು ಊರಿನ ಪ್ರಮುಖ ದೇವಾಲಯಗಳಲ್ಲಿ ಪೂಜೆ ಭಜನೆಗೆ ವ್ಯವಸ್ಥೆ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ ಈ ಜಾಗವನ್ನು ಖರೀದಿಸಿ ಇಲ್ಲಿ ಭಜನಾ ಮಂದಿರವೊಂದನ್ನು ಏರ್ಪಾಟು ಮಾಡಿದ್ವಿ. ತದನಂತರ ನಮ್ಮ ಗುರುಗಳಾದಂಥ ಗಣಪತಿ ಸೋಮಯಾಜಿಯವರು, ನಾರಾಯಣ ಸ್ವಾಮಿಯವರು ಮತ್ತು ನಾರಾಯಣ ಶಾಸ್ತ್ರಿಗಳು ಅವರ ಅನುಜ್ಞೆಯಂತೆ ಈ ಮಂದಿರ, ಭಜನಾ ಮಂದಿರವನ್ನು ಗರ್ಭಗುಡಿ ಸ್ಥಾಪಿಸುವುದರ ಮೂಲಕ ಈ ವಿಘ್ನೇಶ್ವರ, ಅಯ್ಯಪ್ಪ ಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಈ ಒಂದು ಗರ್ಭಗುಡಿಗಳನ್ನು ಸ್ಥಾಪಿಸಿ ಇಲ್ಲಿ ಪೂಜೆ ಭಜನೆ ಮಾಡಲು ಮತ್ತು ಸಕಲ ಪೂಜೆಗಳಿಗೆ ಏರ್ಪಾಟು ಮಾಡಿ ಸ್ವಾಮಿಗಳಿಗೆ, ಅಯ್ಯಪ್ಪ ಸ್ವಾಮಿಗಳಿಗೆ ತಮ್ಮ ದಿನನಿತ್ಯದ ಸೇವಾ ಪೂಜಾ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಟ್ವಿ. ಬೆಳಗಿನ ಜಾವ ನಾಲ್ಕು ನಲವತ್ತೈದಕ್ಕೆ ಬೆಳಗ್ಗೆ ಓಂಕಾರ, ಸುಪ್ರಭಾತ, ಅಷ್ಟೋತ್ತರ ಎಲ್ಲ ಶುರುವಾಗುತ್ತೆ. ತದನಂತರ ಅಭಿಷೇಕ ಪ್ರತಿಯೊಂದು ನಡೀತಾ ಇದ್ದೀವಿ. ಸಂಜೆ ಏಳುವರೆಗೆ ಸ್ವಾಮಿಗಳು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಭಜನಾದಿಗಳಲ್ಲಿ ಒಂಬತ್ತು ಗಂಟೆವರೆಗೂ ಭಾಗವಹಿಸ್ತಾರೆ. ಇದು ಐವತ್ತೊಂದನೇ ವರ್ಷ. ಮೊದಲನೇ ವರ್ಷ ಏನು ಶುರು ಮಾಡಿದ್ದೀವಿ ಅದೇ ಥರ ಕಾರ್ಯಕ್ರಮ, ಅದೇ ಥರ ಶಿಸ್ತು ನಿಯಮಗಳಿಂದ ಇಲ್ಲಿ ಇವಾಗ ಐವತ್ತೊಂದನೇ ವರ್ಷಕ್ಕೆ ಐವತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಇದರ ಸಾವಿರಾರು ಭಕ್ತರು ಇದರ ಪ್ರಯೋಜನವನ್ನ ಪಡ್ಕೊಂಡು ದೇವರ ಒಂದು ಆಶೀರ್ವಾದದಿಂದ ಇವತ್ತು ಬಹಳ ಅನುಕೂಲ ಸ್ಥಿತಿಯಲ್ಲಿದ್ದಾರೆ. ಈ ನಮ್ಮ ದೊಡ್ಡಬಳ್ಳಾಪುರದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯ ಬಹಳ ಅತಿ ಉನ್ನತವಾದಂಥ ಒಂದು ಸ್ಥಾನದಲ್ಲಿ ಇವತ್ತಿದೆ. ಎಲ್ಲ ಭಕ್ತಾದಿಗಳು.
ಇಲ್ಲಿ ಬಂದು ಪೂಜೆ ಭಜನೆಯಲ್ಲಿ ಭಾಗವಹಿಸ್ತಾರೆ. ಶಿಸ್ತು ಬದ್ಧವಾಗಿ ಬೆಳಗಿನ ಜಾವ ನಾಲ್ಕು ಮುಕ್ಕಾಲು ಅಂದ್ರೆ ನಾಲ್ಕು ಮುಕ್ಕಾಲು ಗಂಟೆಗೆ ಪೂಜೆ ಭಜನೆ ಶುರುವಾಗುತ್ತೆ. ಸಂಜೆ ಏಳುವರೆ ಅಂದ್ರೆ ಏಳುವರೆಗೆ ಏಳುವರೆಗೆ ಶುರುವಾಗಿ ಮತ್ತೆ ಇದು ಒಂಬತ್ತು ಗಂಟೆ ಒಳಗಾಗಿ ಪ್ರತಿನಿತ್ಯ ಎಷ್ಟೇ ಜನ ಮಾಲೆ ಹಾಕಿದ್ರು ಅವರಿಗೆ ಅನ್ನದಾನದ ಒಂದು ಏರ್ಪಾಡು ಇರ್ತದೆ. ಅವರು ಇಲ್ಲೇ ಮಲ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರ್ತದೆ. ಬೆಳಗ್ಗೆ ಸಂಜೆ ಪೂಜೆಗೆ ಅವರಿಗೆ ಸ್ನಾನಕ್ಕೆ ವ್ಯವಸ್ಥೆ ಇರ್ತದೆ. ಎಲ್ಲ ಊರಿನ ಗಣ್ಯ ವ್ಯಕ್ತಿಗಳು ಪ್ರತಿಯೊಬ್ಬರು ಇದಕ್ಕೆ ಸಹಾಯ ಮಾಡಿ ಪ್ರೋತ್ಸಾಹ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ವ್ಯವಸ್ಥೆ ಇಡೀ ನಮ್ಮ ರಾಜ್ಯದಲ್ಲಿಯೇ ನಾವು ನೋಡಿಕೊಂಡ್ರೆ ಪ್ರಪ್ರಥಮವಾಗಿ ನಮ್ಮ ಸಂಸ್ಥೆ ಬಂತು. ಯಾಕೆಂದ್ರೆ ಇಲ್ಲಿರೋ ಒಂದು ಶಿಸ್ತು ಇದನ್ನೆಲ್ಲ ಕಾಪಾಡ್ತಾ ಇದೆ. ದೇವರ ಒಂದು ಆಶೀರ್ವಾದ ಇದೆ. ಇಲ್ಲಿ ಸಾಕಷ್ಟು ಜನಕ್ಕೆ ಮದುವೆಗಳಾಗಿದೆ, ಮಕ್ಕಳಾಗಿದೆ, ಅವರು ಕೋರ್ಕೊಂಡಂತ ಎಲ್ಲ ಅಭಿವೃದ್ಧಿ ಎಲ್ಲ ಅವರಿಗೆ ಅಭಿವೃದ್ಧಿಗಳಾಗಿದೆ. ಈ ಒಂದು ಮಾತು ನಾವಾಡ್ತಾ ಇಲ್ಲ, ನಮ್ಮ ಸ್ವಾಮಿಗಳು ಮಾಲೆ ಹಾಕೊಂಡಿರ್ತಕ್ಕಂಥ ಎಲ್ಲ ಸ್ವಾಮಿಗಳು ಬಂದು ನಮ್ಮ ಹತ್ರ ಹೇಳ್ತಾರೆ, ಮತ್ತೆ ಅದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಆ ದೈವ ಸತ್ವ ಇದೆ. ಅದರಿಂದ ಈ ನಮ್ಮ ಸ್ವಾಮಿಗಳು ಎಷ್ಟು ಚೆನ್ನಾಗಿ ಪೂಜೆ ಭಜನೆ ಮತ್ತೆ ವ್ರತ ಆಚರಣೆ ಮಾಡ್ತಾರೆ. ಆ ಆಚರಣೆಯಲ್ಲಿ ಅವರಿಗೆ ಉನ್ನತವಾದಂತ ಪ್ರತಿಯೊಂದು ಅವರ ಆಸೆಯನ್ನ ಈಡೇರಿಸ್ತಕ್ಕಂಥ ಕಾರ್ಯಗಳು ದೇವರು ಮಾಡ್ತಾರೆ. ಇಲ್ಲಿಂದ ಸುಮಾರು ಒಂದು ವರ್ಷಕ್ಕೆ ಸಾವಿರದ ಐನೂರು ಜನ ಮಾಲಾಧಾರಿಗಳಾಗ್ತಾರೆ, ಸಾವಿರ ಜನದ ಮೇಲ್ಪಟ್ಟು ಮುಡಿ ಕಟ್ತಾರೆ. ಇದು ನಮ್ಮ ಈ ದೊಡ್ಡಬಳ್ಳಾಪುರದ ಅಯ್ಯಪ್ಪ ಸೇವಾ ಸಂಸ್ಥೆಯ ವಿಶೇಷ. ಈ ಒಂದು ನಮ್ಮ ಸಂಸ್ಥೆಯ ಬಗ್ಗೆ ಇಡೀ ಊರಿನಲ್ಲಿ ಒಳ್ಳೆಯ ಭಾವನೆ ಇದೆ. ನಮ್ಮ ಸ್ವಾಮಿಗಳು ಅದೇ ತರ ನಡ್ಕೊಳ್ಳೋದ್ರಿಂದ ಒಳ್ಳೆಯ ಭಾವನೆ ಇದ್ದ ಇದುವರೆಗೂ ಐವತ್ತೊಂದು ವರ್ಷದ ಇತಿಹಾಸದಲ್ಲಿ ಐವತ್ತೊಂದು ವರ್ಷನೂ ಸಹ ನಮಗೆ ಬೇರೆ ಬೇರೆ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಈ ದೊಡ್ಡಬಳ್ಳಾಪುರದ ಒಂದು ಅಯ್ಯಪ್ಪ ಸ್ವಾಮಿ ದೇವಾಲಯ ಅಂದ್ರೆ ಇಡೀ ರಾಜ್ಯದಲ್ಲೇ ಅಲ್ಲ, ಬೇರೆ ಕಡೆಗೂ ಸಹ ಪ್ರಸಿದ್ಧಿಯಾಗಿದೆ. ಇಲ್ಲಿಗೆ ಬಂದಂಥವರು ಇಲ್ಲಿನ ಒಂದು ಆಚಾರ ವಿಚಾರ ಮತ್ತೆ ಒಂದು ವ್ರತ ನೋಡಿ ಬಹಳ ಸಂತೋಷ ಬಿದ್ದು ಇಲ್ಲೇ ಯಾವುದೇ ಊರಿನಲ್ಲಿ ಅವ್ರು ಮಾಲೆ ಹಾಕೊಂಡ್ರು ಇಲ್ಲೇ ಬಂದು ವ್ರತ ಆಚರಣೆ ಮಾಡಿ ಅವರಿಗೆ ಬೇಕಾದ್ದನ್ನ ಪಡೆದು ದೇವರ ಆಶೀರ್ವಾದವನ್ನ ಪಡೆದು ಹೋಗ್ತಾರೆ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.